ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Devi bakthe YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ತಿಳಿಸ್ಬೇಕು ಅಂದ್ಕೊಂಡಿರೋ ವಿಷಯ ಲಕ್ಷ್ಮಿಯ ವಾಹನ ಗೂಬೆ. ಗೂಬೆಯನ್ನು ಎಲ್ಲರೂ ಅಶುಭ ಎಂದು ಕರೆಯುತ್ತೇವೆ. ಆದರೆ ಹಿಂದೂ ಸಂಸ್ಕೃತಿಯಲ್ಲಿ ಇದು ಲಕ್ಷ್ಮೀ ದೇವಿಯ ವಾಹನವಾಗಿ ಮಂಗಳಕರ ಪಕ್ಷಿಯ ಸ್ಥಾನಮಾನವನ್ನು ಪಡೆದಿದೆ. ಗೂಬೆಯನ್ನು ನೋಡಿದರೆ ಲಕ್ಷ್ಮಿಯ ದೇವಿಯ ದರ್ಶನವಾದಂತೆ. ಗೂಬೆಯನ್ನು ಪ್ರತ್ಯಕ್ಷವಾಗಿ ಅಥವಾ ಕನಸಿನಲ್ಲಿ ನೋಡುವುದು ಶುಭವಲ್ಲ ಎನ್ನುವ ನಂಬಿಕೆ ಇದೆ. ಆದರೆ ಈ ನಂಬಿಕೆಯು ತಪ್ಪೆಂದು ಭಾವಿಸಬೇಕು. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಗೂಬೆಯು ಸಾಕ್ಷಾತ್ ಲಕ್ಷ್ಮಿಯ ದೇವಿಯ ವಾಹನ. ಗೂಬೆಯು ಲಕ್ಷ್ಮಿಯ ದೇವಿಗೆ ಪ್ರಿಯವಾಗಿರುವುದರಿಂದ ಗೂಬೆಯನ್ನು ನೋಡಿದರೆ ಲಕ್ಷ್ಮಿಯ ದೇವಿಯನ್ನು ನೋಡಿದಂತೆ. ಒಂದು ವೇಳೆ ನಾವು ಗೂಬೆಯನ್ನು ಅವಮಾನ ಮಾಡಿದರೆ ಲಕ್ಷ್ಮೀ ದೇವಿಯನ್ನು ಅವಮಾನಿಸಿದಂತೆ. ಆದ್ದರಿಂದ ಪ್ರತಿಯೊಬ್ಬರೂ ಗೂಬೆಯನ್ನು ದೈವಿಕವಾಗಿ ಕಾಣಬೇಕು. ಹಿಂದೂ ಸಂಸ್ಕೃತಿಯ ಪ್ರಕಾರ ಗೂಬೆಯು ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೆಯೇ ದೀಪಾವಳಿ ಎಂದು ಲಕ್ಷ್ಮಿಯ ಪೂಜೆಯ ಸಂದರ್ಭದಲ್ಲಿ ಗೂಬೆಯು ಲಕ್ಷ್ಮಿಯೊಂದಿಗೆ ಮನೆಗೆ ಬರುತ್ತದೆ ಎಂದು ನಂಬಲಾಗಿದೆ. ಇದು ಮನೆಗೆ ಸುಖ, ಸಮೃದ್ಧಿ ಜೊತೆಗೆ ಸಂಪತ್ತನ್ನು ತರುತ್ತದೆ. ಹಾಗೆ ಗೂಬೆಯು ಕತ್ತಲಿನ ಸಾಮರಸ್ಯವನ್ನು ಸಾರುತ್ತದೆ. ಕತ್ತಲಿನಲ್ಲಿ ಸ್ಪಷ್ಟವಾಗಿ ನೋಡಬಲ್ಲ ಗೂಬೆಯು ಕತ್ತಲೆಯನ್ನು ನೀಗಿ ಜ್ಞಾನದ ಕಡೆಗೆ ಕೊಂಡೊಯ್ಯುವ ಸಂಕೇತವಾಗಿದೆ ಎಂದು ನಂಬಿಕೆ. ಹಾಗೆ ಕೃಷಿಯ ಸಂದರ್ಭದಲ್ಲಿ ಗೂಬೆಯು ಬೆಳೆಗಳನ್ನು ನಾಶಪಡಿಸುವಂತಹ ಇಲಿಯನ್ನು ಮತ್ತು ಕೀಟಗಳನ್ನು ಕೊಂದು ರೈತರಿಗೆ ಸಹಾಯ ಮಾಡುವುದರಿಂದ ಇದನ್ನು ಕೂಡ ಲಕ್ಷ್ಮಿಯ ರೂಪವೆಂದು ಪರಿಗಣಿಸುತ್ತದೆ. ಗೂಬೆಯು ಅಂತರ್ದೃಷ್ಟಿಯನ್ನು ಹೊಂದಿದ್ದು ಇದು ಎಚ್ಚರ ಮತ್ತು ಮನಸ್ಸಾಕ್ಷಿಯನ್ನು ಸಂಕೇತಿಸುತ್ತದೆ. ಇದರಿಂದ ಗೂಬೆ ಅನ್ನೋದು ಒಂದು ಶ್ರೇಷ್ಠವಾಗಿದ್ದು ಪ್ರತಿಯೊಬ್ಬರೂ ಅದನ್ನು ಲಕ್ಷ್ಮಿಯ ದೇವಿಯ ವಾಹನವಾಗಿ ಪರಿಗಣಿಸಿ ಪೂಜೆಯನ್ನು ಮಾಡಬೇಕು. ಇಷ್ಟು ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆಯ ಬಗ್ಗೆ ಮಾಹಿತಿ. Thank you for watching our channel.